ಅದರಲ್ಲೇ ನೀವು ಡಿಸ್ಕೌಂಟ್ ಹೊಡಿತೀರಲ್ಲ ಈಗ, ಅದು ಬೇಡ.
ಈಗ
ಸರ್ಕಾರದ ಕಾಳಜಿ ಇದೆ ಅಂತ ಅರ್ಥ ಆಗ್ಲಿ, ಜನಕ್ಕೂ ಅರ್ಥ ಆಗ್ಲಿ, ಸರ್ಕಾರಕ್ಕೂ ಮುಖ್ಯಮಂತ್ರಿಗೂ ಒಳ್ಳೆ ಹೆಸರು ಬರ್ಲಿ, ಒಳ್ಳೆ ಹೆಸರು ಬರ್ಲಿ ಅಂತ ಕೊಡ್ತಾ ಇದ್ದೀನಿ.
ಆಯ್ತು ಆಯ್ತು, ಈಗ
ಬೇಡ ಅಂದ್ರೆ ಬೇಡ.
ಆಯ್ತು.
ನಮ್ಮ ಅದರಲ್ಲಿ ಡಿಸ್ಕೌಂಟ್ ಮಾಡಬೇಡಿ, ನಮ್ಮ ಬಡ್ಜೆಟ್ ಅನೌನ್ಸ್ ಮಾಡೋದ್ರಲ್ಲಿ ಕೊಡಿ ಅನ್ನೋದು ನಮ್ಮ ಅಭಿಪ್ರಾಯ.
ಸಭಾಧ್ಯಕ್ಷರೇ, ನಂದು ಒಂದು ಮನವಿ ಅಷ್ಟೇ.
ಅಲ್ಲ, ಒಂದು ಚರ್ಚೆ ಪ್ರಿಯಾಂಕ್ ಅಲ್ಲ, ಪ್ರಿಯಾಂಕ್ ವೆಯ್ಟ್ ಒನ್ ಸೆಕೆಂಡ್.
ಇಲ್ಲ ಇಲ್ಲ, ಯಾಕಂದ್ರೆ ನಾವು ಅರಿವು ಕೇಂದ್ರ ನಡೆಸ್ತೀವಿ, ಗ್ರಾಮೀಣ ಮಟ್ಟದಲ್ಲಿ ಲೈಬ್ರರಿ ನಡೆಸ್ತೀವಿ.
ಅಲ್ಲ, ನಾನು ಹೇಳ್ತೇನೆ. ಆಯ್ತು ಆಯ್ತು, ಬೇಡ ಚರ್ಚೆ ಬೇಡ ಪ್ರಿಯಾಂಕ್.
ಈಗ ನನ್ನ ಮನವಿ ಎಲ್ಲಾ ಶಾಸಕರಲ್ಲೂ ವೈಯಕ್ತಿಕವಾಗೂ ಕೂಡ ನಮ್ಮ ಜವಾಬ್ದಾರಿ ಕೂಡ ಇರ್ತದೆ.
I will tell. ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಪ್ರಿಯಾಂಕ್ ಚರ್ಚೆ ಈಗ ಪ್ರತಿಪಕ್ಷ ನಾಯಕರೇ, ಸರ್ಕಾರ ಆಯ್ತು ಪ್ರಿಯಾಂಕ್ ಅವರೇ,
ವೈಯಕ್ತಿಕವಾಗೂ ಕೊಟ್ಟು ನಮ್ಮ ಅರಿವು ಕೇಂದ್ರಗಳಿಗೆ ಕೊಟ್ರೆ ಸಹಾಯ ಆಗುತ್ತೆ ಅಂತ ಅಷ್ಟೇ ಅಧ್ಯಕ್ಷರೇ. ಸರ್ಕಾರದಿಂದ ಏನ್ ಕೊಡ್ಬೇಕೋ ಕೊಡೋಣ, ನಮ್ದು ಒಂದು ಸಮಾಜದ ಜವಾಬ್ದಾರಿ ಇರ್ತದೆ as an MLA.
ನೀವು ಸಲಹೆ ಕೊಟ್ಟಿದ್ದೀರಿ, ಅದು ಪ್ರಿಯಾಂಕ್ ಅವರೇ, ನೀವು ಸಲಹೆ ಕೊಟ್ಟಿದ್ದೀರಿ, ಸರ್ಕಾರ ಹೇಳ್ತದೆ.
So ಅದನ್ನ ವೈಯಕ್ತಿಕವಾಗೂ ಕೊಟ್ರೆ ನಮ್ಮ ಅರಿವು ಕೇಂದ್ರಗಳಿಗೆ ಇನ್ನ ಹೆಚ್ಚು ರೀತಿಯಾದ ಲಾಭ ಆಗುತ್ತೆ ಅಂತ ಅಷ್ಟೇ ಅಧ್ಯಕ್ಷ.
ಅದು ನಾನು ಕೇಳುವಂಥದ್ದು, ಶಾಸಕರಿಗೆ ಶಾಸಕರಿಂದ ಪುಸ್ತಕದ ಕೊಡಲಿಕ್ಕೆ ಏನಿಷ್ಟು ಬೇಸರ? ಬರೀ ಸರ್ಕಾರ ಮಾತ್ರ ಕಾಳಜಿ ವಹಿಸ್ಬೇಕಾ? ನೀವು ಶಾಸಕರಿಗೆ ಕಾಳಜಿ ವಹಿಸಿ ಯಾಕೆ ಕೊಡಲಿಕ್ಕೆ ಆಗುದಿಲ್ಲ? ನೀವು ಕೊಡ್ಬೋದು. ನೀವು ಬರೀ ಒಂದು ಕಾಂಕ್ರೀಟ್ ಲೈಟ್ ಪೈಪ್ ಹಾಕುವ ಬದಲು 2 ಲಕ್ಷ ರೂಪಾಯಿ ನಿಮ್ಮ ಶಾಸಕರಿಂದ ಕೊಟ್ಟರೆ ನಿಮ್ಗೇನು ಲಾಸ್ ಆಗ್ತದೆ? ಅದರಿಷ್ಟು ಬೇಸರ ಯಾಕೆ?
ನಮ್ಗೇನ್ ಬೇಜಾರಿಲ್ಲ, ಬೇಜಾರಿಲ್ಲ.
ಆಯಿತು,
ನಾವು ನಮ್ಮ ಅಭಿವೃದ್ಧಿ ಹಣ ಇರ್ತತಲ್ಲ, ಕಾರ್ಪೊರೇಷನ್ ಕೊಡೋ ಅಭಿವೃದ್ಧಿ ಹಣದಲ್ಲಿ 5 ಕೋಟಿ ದುಡ್ಡು ಕೊಟ್ಟಿದ್ದೀನಿ ನಾನು.
ಇದು ಒಂದು ಅಭಿವೃದ್ಧಿ ಅಲ್ಲ ಪುಸ್ತಕ ಕೊಡೋದು.
5 ಕೋಟಿ ರೋಡ್ ಮಾಡೋ ದುಡ್ಡನ್ನ ನಾನು ಶಾಲೆ ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀನಿ.
ಸಂತೋಷ ಅಲ್ಲ, ನಾನು ಕೇಳುವಂಥದ್ದು.
ಅದ್ರದ್ದೆಲ್ಲ ಪ್ರಶ್ನೆ. ಇಲ್ಲಿ ಶಾಸಕರ ನಿಧಿ ಅಂತ ಮೊದಲೇ ನೀವು ಡೈರೆಕ್ಷನ್ ಕೊಟ್ಬಿಟ್ಟಿದ್ದೀರಾ.
ಓಕೆ,
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಅಲ್ಲಲ್ಲ, ಶಾಸಕರ ನಿಧಿ ಅನ್ನೋದಕ್ಕೆ ಒಂದು ಗೈಡ್ಲೈನ್ಸ್ ಎಲ್ಲ ಕೊಟ್ಬಿಟ್ಟಿದ್ದೀರಾ, ನೀವೇ ಆದೇಶನೂ ಮಾಡ್ಬಿಟ್ಟಿದ್ದೀರಾ. ಅದನ್ನ ಪರಿವರ್ತನೆ ಯಾಕೆ ಮಾಡ್ತೀರಾ? ಅದ್ರ ಪಾಡಿಗೆ ಅದಿರ್ಲಿ, ಕೊಡಿ ಎಕ್ಸ್ಟ್ರಾ. ಹೆಂಗು ಬಡ್ಜೆಟ್ ಅನೌನ್ಸ್ ಮಾಡ್ತಾ ಇದಾರೆ, ಕೊಡಿ.
ಅಲ್ಲ, ನಾನು ಎಲ್ಲ ಶಾಸಕ ಅಲ್ಲ, ಕರೆಕ್ಟ್ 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 ಕರೆಕ್ಟ್
ನಮ್ ಸಜೆಷನ್ ಅಷ್ಟೇ, ನಾವೇನ್ ಕಂಜೂಸ್ ಮಾಡಲ್ಲ. ನೀವು 2 ಲಕ್ಷ ಹೇಳಿದಿರ, 4 ಲಕ್ಷ ಮಾಡಿ.
ಓಕೆ.
2 ಲಕ್ಷ ಬೇಡ, 4 ಲಕ್ಷ ಮಾಡಿ.
ನಾನೀಗ ಎಲ್ಲ ಶಾಸಕರಿಗೆ ಹೇಳೋದು ಇಷ್ಟೇ, this is also ಇದೊಂದು ಪಾರ್ಟ್ ಆಫ್ ಡೆವಲಪ್ಮೆಂಟ್ ಅಂತ ಹೇಳಿ ನಿಮ್ಮ ನಿಮ್ಮ ಶಾಸಕರಿಂದ ತೆಗೆದು ಕೊಡಿ ಅಂತ ಹೇಳಲಿಕ್ಕೆ ಬಯಸಿ ಈಗ
ನಮ್ಮ ಅಭಿಪ್ರಾಯ ಇದೆ ಅದಕ್ಕೆ.
ಅಧ್ಯಕ್ಷರೇ, ನೀವು ತಮ್ಮ ವಿನಂತಿ ಮಾಡಿದ್ದೀರಿ, ಸಂತಾಪ ಸೂಚನೆ ತೆಗೆದುಕೊಳ್ಬೇಕಾದದ್ದು ದಯಮಾಡಿ ತೆಗೆದುಕೊಳ್ಳಿ.
ಸಂತಾಪ ಸೂಚನೆ. ಆಯ್ತು, ಸಂತಾಪ ಸೂಚನೆ.